ಶುಭೋದಯ, ಸ್ವಾಗತ, ಸುಸ್ವಾಗತ. Veerabhadraiah demaiah, ದ್ಯಾಮಪ್ಪನ ಶಿವಮೊಗ್ಗ, ಗೋಪನಹಳ್ಳಿ ಕಲೆ ಮತ್ತು ವಿಜ್ಞಾನ ಶಾಲೆ ನೌಕರರ ಸಂಘದ ಪರವಾಗಿ ವಿಶೇಷವಾದ ತರಗತಿಗಳಲ್ಲಿ ನಾವು ಭೇಟಿಯಾಗೋಣ. I am Veerabhadraiah Demaiah on behalf of Gopanahalli Employees Association, serving my village Gopanahalli and the rural Karnataka. COVID-19 ಕಾರಣದಿಂದಾಗಿ ಅನೇಕ ಥರದ ಕಷ್ಟಗಳು, ಕಾರ್ಪಣ್ಯಗಳು ಬರ್ತಾ ಇದ್ದಾವೆ. ನಾನು ಅಲ್ಲಿಗೆ ಬರೋಕ್ಕಾಗಲ್ಲ, ನೀವು ಇಲ್ಲಿಗೆ ಬರೋಕ್ಕಾಗಲ್ಲ. ಏನೇ ಆಗಲಿ, VVSM ಅಕಾಡೆಮಿ ಗ್ರಾಮೀಣ ಕರ್ನಾಟಕದ ಸಮಸ್ಯೆಗಳಿಗೆ ಸ್ಪಂದಿಸಿ ಇಲ್ಲಿಂದಲೇ ನಾವು ಈ ಕ್ಲಾಸ್ಗಳನ್ನು ತಗೊಳ್ತಾ ಇದ್ದೀವಿ. ಸಂಪೂರ್ಣವಾದ ಹೃದಯದಿಂದ ಬನ್ನಿ, ನಮ್ಮ VVSM ಅಕಾಡೆಮಿ ಯೂಟ್ಯೂಬ್ಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಆದಷ್ಟು ಇಂಟ್ರ್ಯಾಕ್ಷನ್ ಆಗಿ, ಫೋನ್ ಮಾಡಿ ತಿಳ್ಕೊಳ್ಳಿ. ನೀವು ಅದು ಮಾಡದಿದ್ದರೆ ನಾವೇನು ಮಾಡೋಕ್ಕಾಗೋದಿಲ್ಲ. ಅದರಿಂದ ನಾನು ಬರೋಕ್ಕಾಗಲ್ಲ. ಈ ಕೋವಿಡ್ ಎಲ್ಲ ಮುಗಿದ ಮೇಲೆ ಖಂಡಿತ ಭೇಟಿ ಮಾಡ್ತೀನಿ. I will come and see my dear rural Karnataka students, particularly Gopanahalli, Challakere, Chitradurga, Karnataka. Yes, ನಾವು ಈಗ ಸಸ್ಯ ಸಾಮ್ರಾಜ್ಯದಲ್ಲಿ ನಾವು ಅನೇಕ ಥರದ ವಿಷಯಗಳನ್ನು ತಿಳ್ಕೊಂಡ್ವಿ. ಸಸ್ಯಶಾಸ್ತ್ರ ಅಂದರೆ ಏನು, ಸಸ್ಯಶಾಸ್ತ್ರದ ವ್ಯಾಪ್ತಿ ಏನು, ಸಸ್ಯಶಾಸ್ತ್ರದಲ್ಲಿರ್ತಕ್ಕಂಥ ವಿಶೇಷತೆಗಳೇನು, ಆಮೇಲೆ what is the important thing in the botany, then what is plant science and what is the terminology in the Greek terminology. ಆಮೇಲೆ ಸಸ್ಯ ಸಾಮ್ರಾಜ್ಯಗಳಲ್ಲಿ ಕ್ಲಾಸಿಫಿಕೇಷನ್ನು, ಕ್ರಿಪ್ಟೋಗ್ರಾಮ್ಸ್ ಆ್ಯಂಡ್ ಫೆನರೋಗ್ರಾಮ್ಸ್, ಈ ಸಸ್ಯ ಸಾಮ್ರಾಜ್ಯದ ವ್ಯಾಪ್ತಿ, ಬೀಜರಹಿತ ಸಸ್ಯಗಳಂದ್ರೇನು, ಬೀಜ ಸಹಿತ ಸಸ್ಯಗಳಂದ್ರೇನು, ಶೈವಲಗಳಂದ್ರೇನು, ಆಲ್ಗೆ ಶಿಲೀಂಧ್ರಗಳಂದ್ರೇನು, ಏಕದಳ ಸಸ್ಯಗಳು, ದ್ವಿದಳ ಸಸ್ಯಗಳ ಬಗ್ಗೆ ಒಂದು ಪಕ್ಷಿ ನೋಟವನ್ನು ನಾವು ನೋಡ್ತಾ ಇದ್ದೇವೆ. ಆಮೇಲೆ ಈ ಬೀಜ ಅಂಕುರ, ಬೀಜಾಂಕುರ, this what is germination, germination ಅಂದ್ರೇನು, ಪ್ಲ್ಯಾಂಟ್ ಸಿಸ್ಟಮ್ನಲ್ಲಿ, ಪ್ಲ್ಯಾಂಟ್ ಬಾಡಿನಲ್ಲಿ shoot system and root system ಅಂದ್ರೇನು, ಆಮೇಲೆ ಕಾಂಡ ಮತ್ತು ಬೇರಿನ ವ್ಯವಸ್ಥೆಗಳು ಅಂದ್ರೇನು, ಅವೆಲ್ಲ ನಾವು ವಿಶೇಷವಾಗಿ ತಿಳ್ಕೊಂಡ್ವಿ. ಆಮೇಲೆ ಮಾನೋಕಾಟ್ ಮತ್ತು ಡೈಕಾಟ್, ಏಕದಳ ಸಸ್ಯಗಳು ಮತ್ತು ದ್ವಿದಳ ಸಸ್ಯಗಳು, ಏಕದಳ ಬೀಜಗಳು, ದ್ವಿದಳ ಬೀಜಗಳು ಮತ್ತು ಇವುಗಳ ವಿಶೇಷಗಳು ಏನು ಅಂತ ನಾವು ತಿಳ್ಕೊಂಡ್ವಿ ಸ್ನೇಹಿತರೆ. ಈಗ ನಾವು ಮುಖ್ಯವಾಗಿ ತಿಳ್ಕೊಳ್ಳೋದೇನಪ್ಪ ಅಂತಂದರೆ ಈ ಒಂದು ವ್ಯತ್ಯಾಸ.
ಮಾನೋಕಾಟಿಲಿಡನ್ ಮತ್ತು ಡೈಕಾಟಿಲಿಡನ್ ವ್ಯತ್ಯಾಸಗಳು ಏನು ನೋಡಿ. ಮಾನೋಕಾಟಿಲಿಡನ್ ಏಕದಳ ಸಸ್ಯ ಅಥವಾ ಏಕದಳ ಬೀಜ ಮತ್ತು ದ್ವಿದಳ ಬೀಜ. ಒಂದು ಕಡೆ ಏಕದಳ ತಗೊಳ್ಳಿ, ಎಡಗಡೆ ಏಕದಳ ತಗೊಳ್ಳಿ, ಮತ್ತು ಬಲಗಡೆ ಡೈಕಾಟಿಲಿಡನ್ ದ್ವಿದಳ ಸಸ್ಯ ತಗೊಳ್ಳಿ. ನೋಡಿ, ನಾವು ಎರಡು ಕಡೆ, ನಾನು ಮಧ್ಯೆ ಇದ್ದೀನಿ ಕಂಡ್ರು, ಲೇ ತೇಜ ವಿನಯ ನೋಡು, ನಾನು ಮಧ್ಯೆ ಇದ್ದೀನಿ, ನೀನು ಒಬ್ಬರು ಎಡಗಡೆಗೆ ನೋಡ್ಕೊಳ್ರಿ, ಒಬ್ಬರು ಬಲಗಡೆ ನೋಡ್ಕೊಳ್ರಿ. ನನ್ನ ನೋಡ್ಕೊಳ್ರಲ್ಲೇ, ವಯಸ್ಸಾಯಿತು ಗೌರೀಶ್ ಕಲಾಸ್, ನೀವೇನು ಫೋನ್ ಮಾಡಲ್ಲ ಕಳ್ಳರು. ಇರಲಿ. ಈಗ ನೋಡಿ, ಮಾನೋಕಾಟಿಲಿಡನ್ ಮತ್ತು ಡೈಕಾಟಿಲಿಡನ್ ಬೀಜಗಳ ನಡುವಿನ ವ್ಯತ್ಯಾಸ. ಲೇ ವಿನಯ, ಮಾನೋಕಾಟಿಲಿಡನ್ ಏಕದಳ, ಡಿಕಾಟಿಲಿಡನ್ ಡೈಕಾಟಿಲಿಡನ್ ದ್ವಿದಳ, ಏಕದಳ ದ್ವಿದಳ. ನೋಡಿ, ಮಾನೋಕಾಟಿಲಿಡನ್ ಭ್ರೂಣಗಳು ಒಂದೇ ಕಾಟಿಲಿಡನ್ ಅನ್ನು ಹೊಂದಿವೆ. ಮಾನೋಕಾಟಿಲಿಡನ್ಗಳು ನಾರಿನ ಮೂಲ ವ್ಯವಸ್ಥೆಯನ್ನು ಹೊಂದಿವೆ. ಮಾನೋಕಾಟಿಲಿಡನ್ಗಳು ಎಲೆಗಳು ಸಮಾನಾಂತರ ವಾತಾಯನದಲ್ಲಿ ಹೊಂದಿರುತ್ತವೆ. ಮಾನೋಕಾಟಿಲಿಡನ್ ಹೂಗಳಲ್ಲಿ ಹೂವಿನ ಭಾಗಗಳ ಎಣಿಕೆ 3 ಗುಣಕ ಮತ್ತು 3ಕ್ಕೆ ಸಮಾನವಾಗಿರುತ್ತದೆ. ಮಾನೋಕಾಟ್ ಹೂವುಗಳಲ್ಲಿ ಹೂವಿನ ಭಾಗಗಳ ಎಣಿಕೆ 3 ಗಣಕ ಅಥವಾ 3ಕ್ಕೆ ಸಮಾನವಾಗಿರುತ್ತದೆ. ಮಾನೋಕಾಟಿಲಿಡನ್ಗಳು ಕೆಲವು ಉದಾಹರಣೆಗಳೆಂದರೆ ಬೆಳ್ಳುಳ್ಳಿ, ಈರುಳ್ಳಿ, ಗೋಧಿ, ಜೋಳ ಇವೆಲ್ಲ ಮಾನೋಕಾಟಿಲಿಡನ್. ಬೆಳ್ಳುಳ್ಳಿ ನೋಡಿದ್ಯಲ್ಲೇನಲೇ ವಿನಯ? ಈರುಳ್ಳಿ ನೋಡಿದೆಯಲ್ಲನ? ಗೋಧಿ ನೋಡಿದೆಯಲ್ಲನ? ಜೋಳ ನೋಡಿದ್ಯಾ? ಬೀಜಗಳು ನೋಡಿದ್ಯಾ? ಅವ್ನು ಬೆಳೆದಿರೋದು ನೋಡಿದ್ಯಾ? ಅದನ್ನು ನೋಡಿದ್ರೆ ಅದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ ಅದನ್ನು ಬರೆಯೋದು ಕಲ್ತ್ಕೊಳ್ರಿ. ಪರೀಕ್ಷೆನಲ್ಲಿ ಅಚ್ಚುಕಟ್ಟಾಗಿ ಪಾಯಿಂಟ್ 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 ಬರೀಬೇಕು. ಅದು ಏಕದಳ ಸಸ್ಯ ಅಥವಾ ಏಕದಳ ಬೀಜಗಳು ಮತ್ತು ಏಕದಳ ಸಸ್ಯಗಳ ಬಗ್ಗೆ ವಿಶೇಷಗಳು ಮತ್ತು ವ್ಯತ್ಯಾಸ ಡೈಕಾಟಿಲಿಡನ್ನಲ್ಲಿ ಏನಿರ್ತದೆ ನೋಡಿ. ದ್ವಿದಳ ಸಸ್ಯಗಳು ಡಿಕಾಟ್ ಭ್ರೂಣಗಳು ಒಂದು ಜೋಡಿ ಕಾಟಿಲಿಡನ್ಗಳಾಗಿವೆ. ಇಲ್ಲಿ ಏಕವಾಗಿರ್ತವೆ, ಇಲ್ಲಿ ಜೋಡಿಯಾಗಿರ್ತವೆ. ಡಿಕಾಟಿಲಿಡನ್ ಟ್ಯಾಪ್ ರೂಟ್ಗಳ ವ್ಯವಸ್ಥೆಯನ್ನು ಹೊಂದಿವೆ. ಇಲ್ಲಿ ಟ್ಯಾಪ್ ರೂಟ್ ಇರೋದಿಲ್ಲ. ಡಿಕಾಟಿಲಿಡನ್ನ ಎಲೆಗಳು ರೆಟಿಕ್ಯುಲೇಟ್ ಅಥವಾ ನಿವ್ವಳ ವಾತಾಯನವನ್ನು ಹೊಂದಿರ್ತವೆ. ಡೈಕಾಟ್ ಹೂವಿನ ಭಾಗಗಳ ಎಣಿಕೆ 4 ಅಥವಾ 5 ಅಥವಾ 4 ಅಥವಾ 5ಕ್ಕೆ ಸಮನಾಗಿರ್ತದೆ. ಡಿಕಾಟಿಲಿಡನ್ಗಳು ಬೇರುಗಳು ಮತ್ತು ಕಾಂಡಗಳು ಕ್ಯಾಂಬಿಯಂ ಅನ್ನು ಹೊಂದಿರ್ತವೆ. ನೋಡಿ, ಇದು ಜ್ಞಾಪಕ ಇಟ್ಕೊಳ್ರಿ, ಕ್ಯಾಂಬಿಯಂ ಅನ್ನು ಹೊಂದಿರ್ತವೆ ಮತ್ತು ವ್ಯಾಸವನ್ನು ಹೆಚ್ಚಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಡೈಕಾಟ್ಗಳು ಬೀನ್ಸು, ಹೂಕೋಸು, ಸೇಬು, ಪಿಯರು, ಮಾವು ಎಲ್ಲ ದ್ವಿದಳ ಸಸ್ಯಗಳು, ದ್ವಿದಳ ಬೀಜಗಳು, ಇವನ್ನ ವಿಶೇಷವಾಗಿ ತಿಳ್ಕೋಬೇಕು. Yes, my dear students, this is another important thing. I would like to give a brief introduction to the difference between monocotyledons and dicotyledon for the English medium students. Ready, Mr. Teja? Are you ready? Monocotyledon, difference between monocotyledon and dicotyledon seeds or plants. Monocotyledon is best example is corn, ಮೆಕ್ಕೆಜೋಳ. ನಿಮ್ಮ ತಾತ ಬೆಳೆದಿದ್ನಲ್ಲ ಈ ಮುನಿ ಅಜ್ಜ. Monocotyledons, corn. The monocot embryos have a single cotyledon, but dicot double. ಇಲ್ಲಿ ಸಿಂಗಲ್ಲು, ಇಲ್ಲಿ double. Dicot embryos have a pair of cotyledons. They have a fibrous root system. The fibrous root system ಇರ್ತದೆ. ಇಲ್ಲಿ tap root. This is the tap root system. Leaves in monocots have parallel venation. Leaves in the dicots are reticulate or net venation. ನೋಡಿ, reticulate net venation, but ಇಲ್ಲಿ parallel venation. In monocot flowers, the count of flower parts of the flower is multiple of 3 or equal to 3. ಇಲ್ಲಿ multiples of 3 are equal to 3. This one is ಅಂದ್ರೆ dicot. In this dicot, a count of parts in a dicot flower is multiple of 4 or 5 or equal to 4 or 5. Try to remember the numbers. The roots and stems of monocotyledons does not possess a cambium. ನೋಡಿ, this is a very important, my dear friends, cambium. ಜ್ಞಾಪಕ ಇಟ್ಕೊಳ್ಳಿ. Try to remember the word cambium. Cambium is absent in monocotyledons. Cambium is present in the dicotyledon. The roots of stems of monocotyledons does not possess a cambium and cannot increase in diameter. But in dicot seeds or dicot flowers or dicot leaves or dicot plants, the roots and stems of dicotyledons possess a cambium and have the ability to increase in diameter. Then a few examples of monocotyledons are garlic, onion, wheat, corn, and grass. Then a few examples of dicots are beans, cauliflower, apple, orange, all fruits I say, apple, orange, mango, and pear. These are the main differences between monocotyledon and dicotyledon seeds or plants.
Well, friends, these are the important what we have discussed in the plant kingdom. ಸಸ್ಯ ಸಾಮ್ರಾಜ್ಯದಲ್ಲಿ ಅನೇಕ ಥರದ ವಿಷಯಗಳನ್ನು ನಾವು ತಿಳ್ಕೊಂಡ್ವಿ ಸ್ನೇಹಿತರೆ. ಈ ಉದ್ದೇಶಗಳು ಈಗ ನೀವೇನು ಮಾಡಬೇಕಪ್ಪ ಅಂತಂದರೆ, ವಿದ್ಯಾರ್ಥಿಗಳು ಬೀಜಗಳು, ಅವುಗಳ ಭಾಗಗಳು ಮತ್ತು ಅವು ಸಸ್ಯಗಳು ಹೇಗೆ ಬೆಳೆಯುತ್ತವೆ ಎಂಬುದನ್ನು ತನಿಖೆ ಮಾಡಲು ಸಾಧ್ಯವಾಗುತ್ತೆ. ನೀವೊಂದು ಮಾಡಬೇಕು. ಮಾನೋಕಟ್ ಮತ್ತು ಡೈಕಾಟ್ ವ್ಯತ್ಯಾಸ ನೀವು ಇದನ್ನೆಲ್ಲ ಓದ್ಕೊಳ್ಳಿ. ಇದೆಲ್ಲ ನೋಟ್ಸ್ ನಿಮ್ಗೆ ಅಷ್ಟೇನೆ, ಇದೆಲ್ಲ ನೋಟ್ಸು ಓದ್ಕೊಳ್ಳಿ. English medium students also the same thing you can see and try to learn all the concepts and try to refer the question papers. ಈ ಪ್ರಶ್ನೆ ಪತ್ರಿಕೆಗಳನ್ನು ನಿಮಗೆ ಸಂಬಂಧಪಟ್ಟ ಹಾಗೆ ನೋಡ್ಕೊಳ್ಳಿ. This is the plant kingdom tells about the monocotyledon, dicotyledon plants and the importance of the plants kingdom, importance of in the one our life also. ಜೀವನದಲ್ಲಿ ನಮ್ಗೆ ಯಾವ ಥರ ಸಸ್ಯ ಸಾಮ್ರಾಜ್ಯ ಸಹಾಯ ಆಗುತ್ತೆ, ಸಸ್ಯ ಸಾಮ್ರಾಜ್ಯದಲ್ಲಿ ನಾವು ಯಾವ ಥರ ಸಸ್ಯಗಳನ್ನು ಕಾಪಾಡಬೇಕು, ಅವನ್ನ ಯಾವ ಥರ ಬೆಳಿಬೇಕು, ಅದೆಲ್ಲ ನಿಮಗೆ ಗೊತ್ತಾಗುತ್ತೆ. ಆಮೇಲೆ ಜಿಮ್ನೋಸ್ಪರ್ಮ್ಸ್ ಅಂತ ಸೈಕಾಡ್ಗಳು, ಇವನ್ನೆಲ್ಲ ಮುಂದಿನ ತರಗತಿಯಲ್ಲಿ ನಾವು ತಿಳಿದುಕೊಳ್ಳೋಣ. ಹೈಯರ್ ಪ್ಲಾಂಟ್ಸ್ ಇವೆಲ್ಲ ತಿಳ್ಕೊಳ್ಳೋಣ. Thank you, ಧನ್ಯವಾದಗಳು. ಮುಂದಿನ ತರಗತಿಯಲ್ಲಿ ಮತ್ತೆ ನಾವು ಭೇಟಿಯಾಗೋಣ. ಸಬ್ಸ್ಕ್ರೈಬ್ ಮಾಡಿ VVSM ಅಕಾಡೆಮಿಗೆ, ಬೆಲ್ ಬಟನ್ ಒತ್ತಿ, ಆಮೇಲೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ತಿಳಿಸಿ. ಆಮೇಲೆ ಕರೋನಾ ಇದೆ ಅಂತ ಹೇಳ್ಬಿಟ್ಟು ಯೋಚನೆ ಮಾಡೋಕ್ಕೆ ಹೋಗಬೇಡಿ, ಟೈಮ್ ವೇಸ್ಟ್ ಮಾಡಬೇಡಿ. ಇನ್ನೇನು ಪರೀಕ್ಷೆಗಳು ಬಂದುಬಿಡ್ತವೆ, ಬರ್ತವೆ. ಏಪ್ರಿಲಲ್ಲಿ ಗ್ಯಾರಂಟಿ ಪರೀಕ್ಷೆ ಮಾಡ್ತಾರೆ ಕಣ್ರೋ 10th standard ಹುಡುಗರು. 10th PUC ಡಿಗ್ರಿಗಂತೂ ಕ್ಲಾಸ್ ಪರೀಕ್ಷೆಗಳು ಇದ್ದೇ ಇರ್ತವೆ. ಸರ್ಕಾರ ಯಾವ ಥರ ತಗೊಳುತ್ತೆ ಅನ್ನೋದು ಆಮೇಲೆ ನಾವು ಕಾದು ನೋಡೋಣ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.